ನಮಸ್ತೆ ಆತ್ಮೀಯರೇ. ಕಳೆದ ಕೆಲವು ದಿನಗಳ ಹಿಂದೆ ಒಬ್ಬರು ಪೋಷಕರು ತಮ್ಮ ಮಗನನ್ನು ಕರ್ಕೊಂಡ್ಬರ್ತಾರೆ. ಮಗುವಿನ ವಯಸ್ಸು ಸುಮಾರು 10 ವರ್ಷ. ಮಗು ಬಂದಾಗ ಪೋಷಕರು ಏನು ಹೇಳ್ತಾರೆ ಅಂದರೆ, ಸುಮಾರು ಕಂಪ್ಲೇಂಟ್ಗಳನ್ನ ತೊಗೊಂಬಂದಿರ್ತಾರೆ. ಏನಂತ ಇರುತ್ತೆ, ಸ್ಕೂಲ್ ಕಡೆಯಿಂದ ರೆಫರ್ ಆಗಿರುತ್ತೆ ಮಗು. ಏನು ಸಮಸ್ಯೆ ಆಗ್ತಿರುತ್ತೆ ಅಂದರೆ, ಮಗು ಓದ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಮಗು ಅಕಾಡೆಮಿಕಲಿ ಪರ್ಫಾರ್ಮ್ ಮಾಡ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಇರುತ್ತೆ. ನಾವು ಎಷ್ಟೇ ಹೇಳ್ಕೊಟ್ರೂ ಕೂಡ ಮಗುವಿಗೆ ಅರ್ಥ ಆಗ್ತಾ ಇಲ್ಲ, ಕಲ್ತಿದ್ದು ನೆನಪಿನಲ್ಲಿ ಉಳಿತಾ ಇಲ್ಲ, ನೆನಪಿನಲ್ಲಿ ಉಳಿದಿದ್ದನ್ನು ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನ ಹೊತ್ಕೊಂಡು ಪೋಷಕರು ಬರ್ತಾರೆ. ಸೊ ಆ ಮಗು ಮತ್ತು ಪೋಷಕರ ನಡುವೆ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ತಾ ಹೋದಾಗ, ಬಹುಶಃ ನಾವು ಹಿಸ್ಟ್ರಿಯನ್ನು ಕಲೆಕ್ಟ್ ಮಾಡ್ತಾ ಹೋದಾಗ ನಮಗೆ ಅರ್ಥ ಆಗೋಂತಹ ವಿಚಾರಗಳೇನಂತಂದರೆ, ಮಗು ಬಿಗಿನಿಂಗ್ ಡೇಸಸ್ಸಿಂದ, ಅಂದರೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಈ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಬರ್ತಾ ಇದೆ. ಮಗು ಚಿಕ್ಕ ವಯಸ್ಸಿನಿಂದಲೂ ಕಲಿಕೆಯಲ್ಲಿ ತುಂಬ ಹಿಂದುಳಿದಿರುವಂಥದ್ದು, ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗಿರ್ತಕ್ಕಂಥದ್ದು, ಅದೇ ಜೊತೆಯಾಗಿ ಮೊದಲು ಅರ್ಥ ಮಾಡ್ಕೊಂಡಿದ್ದನ್ನು ಪರೀಕ್ಷೆ ಸಮಯದಲ್ಲಿ ಬರೀಲಿಕ್ಕೆ ಆಗ್ತಿರ್ತಕ್ಕಂಥದ್ದು, ಈ ಥರ ಅನೇಕ ಸಮಸ್ಯೆಗಳನ್ನು ಪೋಷಕರಿಂದ ತಿಳ್ಕೊಳ್ತಲಾಗ್ತದೆ. ಹಾಗೆ ಮಗುವಿನ ಜೊತೆ ಒಡನಾಟದ ಮುಖಾಂತರಗಳು ಕೂಡ ತಿಳ್ಕೊಳ್ಳೋಕ್ಕಾಗ್ತದೆ. ಅನಂತರದ ದಿನಗಳಲ್ಲಿ ನೋಡಿದಾಗ ಮಗು 2ರಿಂದ 3 ಸಾರಿ ಸ್ಕೂಲನ್ನು ಬದಲಾವಣೆ ಕೂಡ ಮಾಡಿರುತ್ತೆ. ಸಾಧಾರಣವಾಗಿ ನಾವು ಗಮನಿಸಿರ್ಬೋದು, ಮಗು ಓದ್ತಾ ಇಲ್ಲ ಅಥವಾ ಮಗುವಿಗೆ ಕಲಿಸ್ಲಿಕ್ಕೆ ಆಗ್ತಿಲ್ಲ, ಈ ಥರದ ಸಮಸ್ಯೆಗಳು ಬಂದಾಗ ಪೋಷಕರಾದಂಥವರು ಮನೆಯಲ್ಲಿ ಟ್ರೈ ಮಾಡ್ತೇವೆ. ಅನಂತರ ಪೋಷಕರಾದಂಥವ್ರು ನಾವೇನು ಮಾಡ್ತೀವಿ, ಒಂದು ಸ್ಪೆಷಲ್ ಟ್ಯೂಷನ್ಸ್ನ ಅರೇಂಜ್ ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಬಹುಶಃ ಈ ಶಾಲೆ ಸರಿ ಇಲ್ಲ, ಈ ಶಾಲೆಯಿಂದ ಸಮಸ್ಯೆ ಆಗ್ತಾ ಇದೆ, ಸೊ ಹಾಗಾಗಿ ಬೇರೆ ಶಾಲೆಯನ್ನು ಸೇರಿಸೋಣ ಅಂತ ಹೇಳಿ ಪದೇ ಪದೇ ಕೆಲವೊಂದು ಶಾಲೆಗಳನ್ನು ಬದಲಾಯಿಸುವಂತಹ ಒಂದು ಮಾದರಿಗಳನ್ನ ಕೂಡ ನೋಡ್ಬೋದಾಗತ್ತೆ. ಸೊ ಬಹುಶಃ ಪೋಷಕರ ಗಮನದಲ್ಲಿ ಬರದೇ ಇರುವಂತಹ ಬಹಳಷ್ಟು ವಿಚಾರಗಳನ್ನು ನೋಡಿದಾಗ ಮಕ್ಕಳಲ್ಲೂ ಕೂಡ ಅನೇಕ ರೀತಿಯಾದಂಥ ಸಮಸ್ಯೆ ಇದೆ. ಅಂತಹ ಸಮಸ್ಯೆಗಳಲ್ಲಿ ಒಂದಾದಂತಹ ಕಲಿಕಾ ನಿಸ್ಸಾಮರ್ಥತೆ, ಲರ್ನಿಂಗ್ ಡಿಸಬಿಲಿಟಿ ಕೇಳಿರ್ಬೋದು. ಬಹುಶಃ ನಾವೆಲ್ಲರೂ ಹೇಳ್ತೀವಿ ಕಲಿಕೆಯಲ್ಲಿ ಸ್ವಲ್ಪ ಹಿಂದುಳಿದಿದ್ದಾರೆ, ಕಲಿಕೆ ಅಂತ ವಿಚಾರ ಬಂದಾಗ ಸ್ವಲ್ಪ ಹಿಂದುಳಿದಿದ್ದಾರೆ ಅಂತ ಬಹಳಷ್ಟು ಜನರ ಕಂಪ್ಲೇಂಟ್ ಇದೆ. ಬಹಳಷ್ಟು ಪೋಷಕರನ್ನ ನೋಡಿರ್ಬೋದು, ನಮ್ಮ ಮನೆಯಲ್ಲಿ ಮಗು ಚೆನ್ನಾಗಿದ್ದಾನೆ, ನನಗೆ ಗೊತ್ತಿಲ್ಲದಂಥ ಎಷ್ಟೋ ವಿಚಾರಗಳು ಮಗುಗೆ ಚೆನ್ನಾಗಿ ಗೊತ್ತಾಗ್ತಿದೆ, ಬಟ್ ಆದರೆ ಓದೋದ್ರಲ್ಲಿ ಮಾತ್ರ ಹಿಂದೆ ಉಳಿದಿದ್ದಾನೆ, ನನಗಿಂತ ಚೆನ್ನಾಗಿ ಮೊಬೈಲ್ ಆಪ್ರೇಟ್ ಮಾಡ್ತಾನೆ, ನನಗಿಂತ ಎಲ್ಲ ಬೇರೆ ಬೇರೆ ವಿಚಾರಗಳನ್ನೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾನೆ, ಬಟ್ ಆದರೆ ಓದೋ ವಿಚಾರ ಅಂತ ಬಂದಾಗ ಮಾತ್ರ ಅವ್ರು ತುಂಬ ಹಿಂದುಳಿದಿದ್ದಾರೆ, ಅದರಲ್ಲಿ ಪರ್ಫಾರ್ಮ್ ಮಾಡ್ತಾಯಿಲ್ಲ. ಬಹುಶಃ ಮಗು ಲೇಜಿ ಇರ್ಬೋದು, ಸರಿಯಾದ ರೀತಿಯಲ್ಲಿ ಎಫರ್ಟ್ ಆಗ್ತಾನೆ ಇರ್ಬೋದು, ಅದ್ರ ಜೊತೆಯಲ್ಲಿ ಮಗು ಸರಿಯಾದ ರೀತಿಯಲ್ಲಿ ಕಲಿತಾ ಇಲ್ಲ. ಈ ರೀತಿ ಎಲ್ಲ ತಪ್ಪು ಕಲ್ಪನೆಗಳಿಂದ ಏನು ಮಾಡ್ತಾ ಹೋಗ್ತಾರೆ, ಮಗುವಿನ ಮೇಲೆ ಒತ್ತಡವನ್ನು ಹೇರ್ತಾ, ಶಾಲೆಗಳಲ್ಲಿ ಟೀಚರ್ಗಳ ಮೇಲೆ ಒತ್ತಡವನ್ನು ಹೇರ್ತಾ ಎಷ್ಟೋ ಮಾನಸಿಕ ಸಮಸ್ಯೆಗಳಿಗೆ ಇವತ್ತು ಕಾರಣ ಆಗಿರ್ತಕ್ಕಂಥದ್ದು ಶೋಚನೀಯ ಸಂಗತಿಯಾಗಿದೆ. ಸೊ ಹಾಗಾಗಿ ಈ ಒಂದು ವಿಚಾರವನ್ನು ನಾವು ಗಮನಿಸೋದಾದರೆ, ಏನು ಮಕ್ಕಳಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳು ಏನು ಅಂತ ನೋಡೋದಾದರೆ, ಒಂದನ್ನು ಇವತ್ತು ನಾವು ಡಿಸ್ಕಸ್ ಮಾಡೋದಾದರೆ ಕಲಿಕಾ ನಿಸ್ಸಾಮರ್ಥತೆ, ಲರ್ನಿಂಗ್ ಡಿಸಬಿಲಿಟಿ ಅಂತ ಕರೀತೇವೆ. ಸೊ ಏನು ಈ ಲರ್ನಿಂಗ್ ಡಿಸಬಿಲಿಟಿ? ಬಹುಶಃ ನಾವು ಇವತ್ತಿನ ಜಗತ್ತಿನಲ್ಲಿ ನೋಡೋದಾದರೆ ನಾರ್ಮಲ್ ಸ್ಕೂಲ್ಗೆ ಹೋಗುವಂಥ ಮಕ್ಕಳಲ್ಲಿ ಸರಿಸುಮಾರು ಒಂದು 50ರಿಂದ 60%, ಕೆಲವೊಂದು ಕಡೆ ತುಂಬ ಜಾಸ್ತಿ ಇರ್ಬೋದು. ಡಿಪೆಂಡ್ ಅಪಾನ್ the environment ಕೂಡ ತುಂಬ ರೇಷಿಯೋ ಜಾಸ್ತಿ ಸಿಗ್ತಾ ಹೋಗ್ತದೆ. ಅಂದರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥವ್ರ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗ್ತಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಸೊ ಆ ಥರ ಕಾರಣಗಳನ್ನು ನೋಡೋದಾದರೆ, ಏನು ಲರ್ನಿಂಗ್ ಡಿಸಬಿಲಿಟಿ ಬರಲಿಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಒಂದು ಬಹುಶಃ ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತ ಹೇಳಿ ಕರಿತೀವಿ. ಅಂದರೆ ಬಹುಶಃ ಕೆಲವೊಂದು ವಿಚಾರದಲ್ಲಿ ನೋಡಿರ್ಬೋದು, ತನ್ನ ತಲೆಮಾರುಗಳಲ್ಲಿ ಯಾರಿಗಾದರೂ ಈ ಥರ ಸಮಸ್ಯೆಗಳಿದ್ದಾಗ ಅದು ಕ್ಯಾರಿ ಫಾರ್ವರ್ಡ್ ಆಗಿರುವಂಥ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಹಾಗೆ ತುಂಬ ಹತ್ತಿರದ ಸಂಬಂಧಗಳಲ್ಲಿ ಮದುವೆ ಆದಾಗ, ಸೊ ಅದು ಕೂಡ ಒನ್ ಆಫ್ the reason ಆಗಿರ್ಬೋದು. ಅದರಿಂದನೂ ಕೂಡ ಮಗುವಿನಲ್ಲಿ ಲರ್ನಿಂಗ್ ಡಿಸಬಿಲಿಟಿ ಅಥವಾ ಬೇರೆ ಬೇರೆ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರ ಜೊತೆಯಲ್ಲೇ ತುಂಬ ನಿಧಾನವಾಗಿ ಮಕ್ಕಳಾದಂಥ ಸಂದರ್ಭದಲ್ಲಿ ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ತನ್ನ ಗರ್ಭಿಣಿ ತಾಯಿಗೆ ಇರ್ತಕ್ಕಂಥ ಮನಸ್ಥಿತಿ, ಹಾಗೆ ಅವರ ದೈಹಿಕ ಸಮಸ್ಯೆಗಳಲ್ಲಿ ಏನಾದರೂ ವ್ಯತ್ಯಯಗಳಾದಾಗ, ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ಈ ಒಂದು ಲರ್ನಿಂಗ್ ಡಿಸಬಿಲಿಟಿ ಅಥವಾ ಬೇರೆ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಇಂಥ ಸಂದರ್ಭಗಳಲ್ಲಿ ನೋಡಿದಾಗ ಏನು ಈ ಲರ್ನಿಂಗ್ ಡಿಸಬಿಲಿಟಿ ಅಂತ ನೋಡೋದಾದರೆ, ಮಗು ಬೇರೆ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರುತ್ತೆ, ಬಟ್ ಆದರೆ ಕಲಿಕೆ ಅಂತ ಬಂದಾಗ ತುಂಬ ಹಿಂದುಳಿದಿರುತ್ತೆ. ಇದರ ವಿಧಾನಗಳು ನೋಡೋದಾದರೆ ನಾವು ಮೂರು ವಿಧಾನಗಳನ್ನಾಗಿ ವಿಂಗಡಿಸ್ಬೋದು: dyslexia, dyscalculia, dysgraphia ಅಂತ ಹೇಳಿ. ಏನು ಈ ಡಿಸ್ಲೆಕ್ಸಿಯಾ ಅಂತ ನೋಡೋದಾದರೆ, ಮಗು ಓದುವ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇರುತ್ತೆ. ಬಹುಶಃ ನೀವು ಗಮನಿಸಿರ್ಬೋದು, ಮಗು ಟೆಕ್ಸ್ಟ್ ಬುಕ್ ಓದ್ತಾ ಇರುತ್ತೆ, ಓದುವಂಥ ಸಂದರ್ಭದಲ್ಲಿ ಕೆಲವೊಂದು ಪದಗಳನ್ನ ಮಿಸ್ ಮಾಡಿ ಓದುವಂಥದ್ದು, ಕೆಲವೊಂದು ಪದಗಳಿರುತ್ತೆ, ಆದರೂ ಅದನ್ನು ಗಮನಿಸದೇ ರೀತಿ ಬಿಟ್ಟು ಬಿಟ್ಟು ಓದುವಂಥದ್ದನ್ನು ನೋಡ್ಬೋದು. ಅದ್ರ ಜೊತೆಯಲ್ಲಿ ಅನ್ಫೆಮಿಲಿಯರ್ ವರ್ಡ್ಸ್, ಅಂದರೆ ನಾವು ದಿನ ಯೂಸ್ ಮಾಡದೇ ಇರುವಂಥ ಹೊಸ ಪದಗಳು ಬಂದಾಗ ಅದನ್ನು ಸ್ಕಿಪ್ ಮಾಡುವಂಥದ್ದು ಅಥವಾ ತಪ್ಪು ತಪ್ಪಾಗಿ ಓದುವಂಥದ್ದು. ಸೊ ಇಂಥ ಸಂದರ್ಭಗಳಲ್ಲಿ ಮಕ್ಕಳಲ್ಲಿ ನಾವು ಈ ಲರ್ನಿಂಗ್ ಡಿಸ್ಲೆಕ್ಸಿಯಾವನ್ನು ಗಮನಿಸ್ಬೋದಾಗಿದೆ. ಡಿಸ್ಲೆಕ್ಸಿಯಾ ಅಂತಂದರೆ ಮಗುನಲ್ಲಿ ಓದಲೇ ಇರ್ತಕ್ಕಂಥ ಸಮಸ್ಯೆ. ಅಂದರೆ ಮಕ್ಕಳಿಗೆ ಬೇರೆ ಏರಿಯಾಸಲ್ಲಿ ಕೆಲವೊಂದು ಕಡೆ ಸಮಸ್ಯೆ ಇಲ್ಲದೇ ಇರ್ಬೋದು, ಬಟ್ ಓದುವಂಥ ವಿಚಾರ ಬಂದಾಗ ಹೊಸ ಪದಗಳನ್ನು, ಇಲ್ಲದೇ ಇರೋ ಪದಗಳನ್ನು ಸೇರಿಸುವಂಥದ್ದು ಅಥವಾ ತುಂಬ ಕ್ಲಿಷ್ಟಕರವಾದ ಪದಗಳನ್ನು ಬಿಟ್ಟು ಓದುವಂಥದ್ದನ್ನು ನಾವು ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ಡಿಸ್ಗ್ರಾಫಿಯಾ ಇದು ರಿಲೇಟೆಡ್ ಟು ರೈಟಿಂಗ್ ಇಶ್ಯೂಸ್. ಏನು ರೈಟಿಂಗ್ ಇಶ್ಯೂಸ್ ಅಂದರೆ, ಭಾಳಷ್ಟು ಜನ ನೋಡಿರ್ಬೋದು, ಎಷ್ಟೇ ನೀವು ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿ ತುಂಬ ಕೆಟ್ಟದಾಗಿ ಬರೆಯುವಂಥದ್ದು, ಅದ್ರ ಜೊತೆಯಲ್ಲಿ ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡುವಂಥದ್ದು, ಸರಿಯಾದ ಬಾರ್ಡ್ರಲ್ಲಿ ಮಾಡೋಕ್ಕಾಗದೇ ಇರೋ, ಬಾರ್ಡ್ರಲ್ಲಿ ಒಂದು ಲೈನ್ ರೂಲ್ ಕೊಟ್ಟರು ಕೂಡ ಪದಗಳ ವ್ಯತ್ಯಯಗಳಿರ್ತಕ್ಕಂಥದ್ದು, ಒಂದು ಕಡೆ ಚಿಕ್ಕದಾಗಿ ಬರೆದ್ರೆ ಇನ್ನೊಂದು ಕಡೆ ದೊಡ್ಡದಾಗಿ ಬರೆಯುವಂಥದ್ದು, ಬರೆಯುವಾಗ ಒತ್ತಕ್ಷರಗಳನ್ನ, ಸ್ಪೆಲ್ಲಿಂಗ್ಗಳನ್ನ ಮಿಸ್ ಮಾಡುವಂಥದ್ದು, ಈ ಥರ ಸಮಸ್ಯೆಗಳನ್ನ ನಾವು ಡಿಸ್ಗ್ರಾಫಿಯಾದಲ್ಲಿ ನೋಡ್ತೀವಿ. Dyscalculia ರಿಲೇಟೆಡ್ ಟು ಮ್ಯಾಥ್ಸ್. ಇವ್ರಿಗೇನಂತಂದರೆ ಗಣಿತದಲ್ಲಿ ಸಮಸ್ಯೆ ಇರುತ್ತೆ. ಏನಂತಂದರೆ ಇದರಲ್ಲಿ ಒಂದು ಚಿಕ್ಕ ಸಮಸ್ಯೆಗಳನ್ನು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಒಂದು ಅಂಗಡಿಗೆ ಹೋದರೆ ಚೇಂಜ್ ತರಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತಿರುತ್ತೆ. ಇಂತಹ ವಿಚಾರಗಳಲ್ಲಿ ಕೆಲವೊಂದರಲ್ಲಿ ಹಿಂದೆ ಉಳಿದಿರ್ತಾರೆ. ಇಂತಹ ವಿಚಾರಗಳು ನೋಡಿದಾಗ ಕೆಲವೊಂದು ಮಕ್ಕಳಲ್ಲಿ ಸ್ಪೆಸಿಫಿಕ್ ಆಗಿ ಓದೋದ್ರಲ್ಲಿ ಮಾತ್ರ ಸಮಸ್ಯೆ ಇರುತ್ತೆ, ಇನ್ನು ಕೆಲವು ಮಕ್ಕಳಲ್ಲಿ ಬರೆಯೋದ್ರಲ್ಲಿ ಮಾತ್ರ ಸಮಸ್ಯೆ ಇರುತ್ತೆ, ಇನ್ನು ಕೆಲವರಲ್ಲಿ ಗಣಿತದಲ್ಲಿ ಮಾತ್ರ ಸಮಸ್ಯೆ ಇರುತ್ತೆ, ಇನ್ನು ಕೆಲವು ಮಕ್ಕಳಲ್ಲಿ ಸಂಪೂರ್ಣವಾಗಿ ಎಲ್ಲ ಏರಿಯಾಸಲ್ಲೂ ಕೂಡ ಇಶ್ಯೂಸ್ ಇರುತ್ತೆ. ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಮತ್ತು ಮ್ಯಾಥ್ಸಲ್ಲಿ ಕೂಡ ಸಮಸ್ಯೆ ಇರುತ್ತೆ. ಸೊ ಇದನ್ನು ಡಿಫ್ರೆಂಟ್ ಅಂತ ನೋಡ್ಬೋದು ನಾವು. ಕೆಲವು ಮಕ್ಕಳಲ್ಲಿ ಸ್ಪೆಸಿಫಿಕ್ ಆಗಿ ಕೆಲವೊಂದು ಏರಿಯಾಸಲ್ಲಿ ಮಾತ್ರ ಸಮಸ್ಯೆ ಇರುತ್ತೆ, ಇನ್ನು ಕೆಲವು ಮಕ್ಕಳಲ್ಲಿ ಎಲ್ಲ ಏರಿಯಾಸಲ್ಲೂ ಕೂಡ ಸಮಸ್ಯೆ ಹೊಂದಿರುತ್ತೆ.
ಈ ಥರ ಸಮಸ್ಯೆ ಹೊಂದಿರುವಂಥ ಮಕ್ಕಳಲ್ಲಿ ಬಹಳಷ್ಟು ಲಕ್ಷಣಗಳನ್ನೇನಿರ್ತವೆ ಅಂತ ನೋಡೋದಾದರೆ, ಯಾವೆಲ್ಲ ಲಕ್ಷಣಗಳನ್ನು ನಾವು ನೋಡ್ಬೋದು ಅಂತ ನೋಡೋದಾದರೆ, ಒಂದು ಇವರ ಬುದ್ಧಿಶಕ್ತಿಗೆ ಮತ್ತು ಇವರ ಸಮಸ್ಯೆಗೆ ನಾವು ಮ್ಯಾಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಎಲ್ಲರಿಗೂ ಇದ್ದ ಹಾಗೆ ಈ ಥರ ಮಕ್ಕಳಲ್ಲಿ ಕೂಡ ಬುದ್ಧಿಶಕ್ತಿ ಕೆಲವು ಮಕ್ಕಳು ತುಂಬ ಚೆನ್ನಾಗಿರುತ್ತೆ. ನಾವು IQ assessment ಮಾಡಿದ್ರೂ ಕೂಡ ಅಬೋವ್ 85 ಬರುತ್ತೆ ಅವ್ರಿಗೆ, ಅವರೇಜ್ ಅಂತ ಹೇಳಿ ಕರಿತೀವಿ ನಾವು. ಸೊ ಅಬೋವ್ 85 ಬಂದರೂ ಕೂಡ ಕೆಲವೊಂದು ಏರಿಯಾಸಲ್ಲಿ ಅವ್ರಿಗೆ ಸಮಸ್ಯೆ ಇರೋದ್ರಿಂದ ಏನು ಮಾಡ್ಲಿಕ್ಕಾಗಲ್ಲ, ಅವ್ರು ಅಕಾಡೆಮಿಕಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಪೇರೆಂಟ್ಸ್ ಏನು ಮಾಡ್ತಾರೆ, ಬೇರೆ ಕೆಲಸದಲ್ಲಿ ತುಂಬ ಚೆನ್ನಾಗಿದ್ದಾರೆ, ಇದ್ರಲ್ಲಿ ಮಾತ್ರ ಯಾಕಿಲ್ಲ ಅನ್ನೋ ಒಂದು ದೊಡ್ಡ ಕಂಪ್ಲೇಂಟ್ ಇದ್ದೇ ಇರುತ್ತೆ. ಸೊ ಇನ್ನೂ ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ, ಮನೇಲಿ ಚೆನ್ನಾಗಿ ಹೇಳ್ತಾರೆ, ಬಟ್ ಆದರೆ ಸ್ಕೂಲಲ್ಲಿ ಹೇಳೋದಿಲ್ಲ. ಅದು ದೊಡ್ಡ ಕಂಪ್ಲೇಂಟ್ ನಮ್ಮ ಪೇರೆಂಟ್ಸ್ ಕಡೆಯಿಂದ. ಏನಕ್ಕೆ ಅಂತ ನೋಡೋದಾದರೆ, ಮನೆಯಲ್ಲಿ ಅಂದರೆ ಬಿಡಿ ಬಿಡಿಯಾಗಿ ಕೊಟ್ಟಂತಹ ಪಾರ್ಟ್ಗಳಲ್ಲಿ ನಾವು ಅವ್ರಿಗೆ ಹೇಳ್ಕೊಟ್ರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಈಗ ನಾವು ಒಂದು ಚಾಪ್ಟ್ರಲ್ಲಿ ಒಂದು ಕ್ವಶನ್ನ ಕೊಟ್ಟರೆ ಖಂಡಿತ ಅವ್ರು ಚೆನ್ನಾಗಿ ಓದಿ ನಂತರ ಪ್ರೊಡ್ಯೂಸ್ ಮಾಡ್ತಾರೆ. ಬಟ್ ಟೆಸ್ಟ್ಗಳಲ್ಲಿ ಅಟ್ ಎ ಟೈಮ್ 2-3 ಚಾಪ್ಟರ್ಗಳನ್ನು ಕೊಟ್ಟಾಗ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಪ್ರೋಸೆಸಿಂಗಲ್ಲಿ, ಕಾಂಪ್ರಿಹೆನ್ಷನಲ್ಲಿ ತುಂಬ ಸಮಸ್ಯೆ ಇರುತ್ತೆ. ಈಗ ಒಂದು ಕಥೆಯನ್ನು ಹೇಳ್ಬೋದು ನೀವು, ಆ ಕಥೆಯನ್ನು ಅರ್ಥ ಮಾಡುವಂಥ ವಿಧಾನಗಳಲ್ಲಿ ತುಂಬ ವ್ಯತ್ಯಯಗಳಿರುತ್ತೆ. ಇನ್ನು ಕೆಲವರಲ್ಲಿ ಬರವಣಿಗೆಯಲ್ಲಿ ತುಂಬ ಸಮಸ್ಯೆ ಇರುತ್ತೆ, I and coordination issues ಇರುತ್ತೆ. ಅಂದರೆ ಕೆಲವೊಂದ್ಸರಿ ನೋಡಿದ್ದನ್ನು ಕಾಪಿ ಮಾಡಲಿಕ್ಕೂ ಕೂಡ ಸಮಸ್ಯೆ ಇರುತ್ತೆ. ಸೊ ನೋಡ್ತಾರೆ, ನೋಡಿದ್ದನ್ನು ಬರೀಬೇಕಾದ್ರೆ ಬರ್ಕೊಳ್ಬೇಕಾದ್ರೆ ಎಷ್ಟೋ ಮಕ್ಕಳು ತಪ್ಪು ಬರ್ದಿರ್ತಾರೆ. ಸೊ ಅದು ಕೂಡ ಒಂದು ರೀತಿಯಾದಂಥ ಸಮಸ್ಯೆ ಆಗಿದೆ. ಅಂದರೆ ಬೆರಳುಗಳ ಸಂಯೋಜನೆ ಇರೋದಿಲ್ಲ. ಬಹುಶಃ ಕೆಲವು ಮಕ್ಕಳಲ್ಲಿ ನೋಡಿರ್ಬೋದು, ಎಷ್ಟೋ ಒಂದು 5 ವರ್ಷ, 6 ವರ್ಷ, 7 ವರ್ಷ ಆಗಿರುತ್ತೆ, ಬಟ್ ಅವ್ರ ಹ್ಯಾಂಡ್ ರೈಟಿಂಗ್ ತುಂಬ ಕ್ಲಮ್ಸಿ ಇರುತ್ತೆ, ಮೋಟಾರ್ ಗ್ರಿಪ್ ಇನ್ನೂ ಬಂದಿರೋದಿಲ್ಲ, ಪೆನ್ಸಿಲ್ ಗ್ರಿಪ್ ಬಂದಿರೋದಿಲ್ಲ. ಸೊ ಆ ಥರದ ಮಕ್ಕಳನ್ನು ಕೂಡ ನಾವು ನೋಡ್ಬೋದಾಗತ್ತೆ. ಇಂಥ ಮಕ್ಕಳಲ್ಲಿ ಏನಂದರೆ ಬೇರೆ ಎಲ್ಲ ಆಕ್ಟಿವಿಟೀಸ್ಗಳಲ್ಲಿ ತುಂಬ ಚೆನ್ನಾಗಿರ್ತಾರೆ, ಸ್ಪೋರ್ಟ್ಸಲ್ಲಿ ಚೆನ್ನಾಗಿರ್ತಾರೆ, ಮ್ಯೂಸಿಕಲ್ಲಿ ಚೆನ್ನಾಗಿರ್ತಾರೆ, ಬೇರೆಯವ್ರ ಜೊತೆ ಒಡನಾಟದಲ್ಲಿ ಚೆನ್ನಾಗಿರ್ತಾರೆ. ಬಟ್ ಅಕಾಡೆಮಿಕ್ ಅಂತ ಬಂದಾಗ ಇವರಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನ ನಾವು ನೋಡ್ಬೋದಾಗತ್ತೆ. ಹಾಗಾಗಿ ನಮ್ಮ ಪೋಷಕರಲ್ಲಿ ದೊಡ್ಡ ತಪ್ಪು ಕಲ್ಪನೆಗಳೇನಿರುತ್ತೆ, ಓ ನನ್ನ ಮಗ ಸೋಂಬೇರಿ, ಓದ್ತಾ ಇಲ್ಲ, ಸರಿಯಾದ ರೀತಿಲಿ ಓದಿದ್ರೆ ಒಳ್ಳೆ ಮಾರ್ಕ್ಸ್ ತೆಗಿಬೋದು, ಬೇರೆದ್ರಲ್ಲೆಲ್ಲ ಇಷ್ಟು ಚೆನ್ನಾಗಿದ್ದಾನೆ, ಆದರೆ ಓದೋದ್ರಲ್ಲಿ ಮಾತ್ರ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಇವನು ಓದ್ತಾ ಇಲ್ಲ. ಸೊ ಹಾಗಾಗಿ ಮಕ್ಕಳ ಮೇಲೆ ಒತ್ತಡವನ್ನು ಏರ್ತಾ ಹೋಗ್ತಾರೆ. ಆ ಒತ್ತಡಗಳಿಂದ ಏನಾಗ್ತಾ ಇದೆ, ಇವತ್ತು ಅನೇಕ ರೀತಿಯಾದಂತಹ ಸಂವೇಗಾತ್ಮಕ ಸಮಸ್ಯೆಗಳು ಬರ್ತಾ ಇದೆ, ಎಮೋಷನಲ್ ಇಶ್ಯೂಸ್ ಕೂಡ ಬರ್ತಾ ಇದೆ. ಈಗ ಎಷ್ಟೋ ಮಕ್ಕಳು ನೋಡಿರ್ಬೋದು, 8 ವರ್ಷ 10 ವರ್ಷ ಆಗುತ್ತೆ ಬೆಡ್ ವೆಟ್ಟಿಂಗ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಸಾಯಿಲಿಂಗ್ ಇರುತ್ತೆ, ಆ್ಯಂಡ್ ಸ್ಕೂಲ್ಗೆ ಹೋಗ್ಲಿಕ್ಕೆ ತುಂಬ ಹೆದರ್ತಾ ಇರ್ತಾರೆ, ಸ್ಕೂಲ್ ರಿಫ್ಯೂಸಲ್ ಇರುತ್ತೆ, ಹೋಮ್ವರ್ಕ್ ಅಂದರೆ ಸುಳ್ಳು ಹೇಳೋದು ತುಂಬ ಇರುತ್ತೆ. ಕೆಲವೊಬ್ರು ಚಿಕ್ಕ ಪುಟ್ಟ ವಸ್ತುಗಳನ್ನು ಕದಿಯುವಂಥದ್ದು, ಸುಳ್ಳು ಹೇಳುವಂಥದ್ದು, ಬೇರೆಯವರಿಗೆ ತೊಂದರೆ ಕೊಟ್ಟು ಖುಷಿ ಕೊಡುವಂತಹ ಮನೋಭಾವನೆ ಕೂಡ ಇವರಲ್ಲಿ ಜಾಸ್ತಿ ಇರ್ತದೆ. ಸೊ ಎಲ್ಲ ರೀತಿಯಾದಂಥ ಅನ್ನ ಕೋಮಾರ್ಬಿಲಿಟೀಸ್ ಅಂತೀವಿ, ಅಂದರೆ ಒಂದು ವಿಚಾರಗಳ ಜೊತೆಲಿ ಬೇರೆ ಬೇರೆ ಸಮಸ್ಯೆಗಳನ್ನು ಕೂಡ ನಾವು ಹೋಗ್ತಾ ಹೋಗ್ತೇವೆ. ಬಿಹೇವಿಯರ್ ಇಶ್ಯೂಸ್ ಕೂಡ ಇರುತ್ತೆ, ವರ್ತನೆಯಲ್ಲಿ ಅನೇಕ ಇಶ್ಯೂಸ್ಗಳಿರುತ್ತೆ. ಕೆಲವೊಬ್ಬರು ತಮ್ಮ ಗಮನ ಸೆಳಿಬೇಕು, ಬೇರೆಯವ್ರ ಗಮನ ಸೆಳಿಬೇಕು ಅಂತ ಹೇಳಿ ಕ್ಲಾಸ್ಗಳಲ್ಲಿ ತರಲೆ ಮಾಡುವಂಥದ್ದು, ತೀಟ್ಲೆ ಮಾಡುವಂಥದ್ದು, ಟೀಚರ್ಗಳಿಗೆ ಸಮಸ್ಯಾತ್ಮಕ ಮಕ್ಕಳಾಗಿರ್ತಕ್ಕಂಥದ್ದು, ಡಿಸ್ಟರ್ಬ್ ಮಾಡುವಂಥದ್ದು, ಈ ಥರದೆಲ್ಲ ತುಂಬ ವ್ಯತ್ಯಯಗಳನ್ನು ನಾವು ನೋಡ್ಬೋದು. ಬಹುಶಃ ಈ ಥರ ಮಕ್ಕಳಲ್ಲಿ ಕೆಲವು ಸರಿ ತಮ್ಮ ಬಗ್ಗೆ ತಮಗೆ ಅರಿವಿರೋದಿಲ್ಲ, ಕ್ಲಮ್ಸಿನೆಸ್ ಆಗಿರ್ತಾರೆ, ತಮ್ಮ ಡ್ರೆಸ್ ಬಗ್ಗೆ ಇರ್ಬೋದು, ನೀಟ್ನೆಸ್ ಬಗ್ಗೆ ಇರ್ಬೋದು. ಸೊ ಈ ಥರದ ವಿಚಾರಗಳೆಲ್ಲದೂ ಕೂಡ ಹಿಂದೆ ಇರ್ತಾರೆ. ಇವ್ರ ಮಕ್ಕಳಲ್ಲಿ ಬೇರೆ ಆಕ್ಟಿವಿಟಿಗಳು ತುಂಬ ಚೆನ್ನಾಗಿರ್ತಾರೆ, ಬಟ್ ಯಾವುದೇ ವಿಚಾರ ಓದೋ ವಿಚಾರ ಬಂತು ಅಂತಂದಾಗ ಇವ್ರು ಹಿಂದೆ ಉಳಿದಿರ್ತಾರೆ. ಅದರಿಂದ ಮೀರಿ ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಇವೆಂಟ್ ಇರ್ಬೋದು, ಬೇರೆ ಬೇರೆ ಅದರ್ ಆಕ್ಟಿವಿಟೀಸ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಮೊದಲ ಪಂಕ್ತಿಯಲ್ಲಿದ್ದವರು ಓದೋದ್ರಲ್ಲಿ ಮಾತ್ರ ಹಿಂದುಳಿತಾರೆ. ಕಾರಣ ಇವರಲ್ಲಿರ್ತಕ್ಕಂತಹ ಲರ್ನಿಂಗ್ ಡಿಸಬಿಲಿಟಿ, ಕಲಿಕಾ ನಿಸ್ಸಾಮರ್ಥತೆ ಅಂತ ಹೇಳಿ ಕರಿತೀವಿ. ಇಂತಹ ಸಂದರ್ಭದಲ್ಲಿ ಇಂತಹ ಮಕ್ಕಳಿಗೆ ಖಂಡಿತವಾಗಿಯೂ ಒಂದು ಸಪೋರ್ಟ್ ಸಿಸ್ಟಮ್ನ ಅವಶ್ಯಕತೆ ಇದೆ. ಆ ಸಪೋರ್ಟ್ ಸಿಸ್ಟಮ್ನ ಶಾಲೆಯ ಮತ್ತು ಪೋಷಕರು ಮತ್ತು ಸಮಾಜ ಮೂರು ಕೂಡ ಒಟ್ಟಾಗಿ ಅವರಿಗೆ ಕೊಡುವಂಥದ್ದು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥದ್ದು. ಇವತ್ತಿನ ನಮ್ಮ ಸಮಾಜದಲ್ಲಿ ಆ ಸಪೋರ್ಟ್ ಸಿಸ್ಟಮ್ ಸಿಗದೇ ಇರೋ ಕಾರಣ ಇವತ್ತೆಷ್ಟೋ ಮಕ್ಕಳು ಶಾಲೆಯಿಂದ ಹಿಂದೆ ಉಳಿತಾ ಇದ್ದಾರೆ. ಇವನ್ ಸರ್ಕಾರದಲ್ಲಿ ಅನೇಕ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳನ್ನ ಹಮ್ಮಿಕೊಂಡು ಕಲಿಕೆಯಲ್ಲಿ ಹಿಂದುಳಿದವರಿಗೆ ವಿಶೇಷ ತರಗತಿಗಳನ್ನು ಮಾಡ್ತಾ ಇದ್ರು ಕೂಡ ಅಂತಹವರಲ್ಲೂ ಕೂಡ ಅನೇಕ ಇಶ್ಯೂಸ್ಗಳನ್ನ ನಾವು ನೋಡ್ಬೋದು. ಕೆಲವೊಂದ್ಸರಿ ಮೂಲೆ ಗುಂಪಾಗಿ ಹೋಗಿರ್ತಾರೆ ಇಂಥ ಮಕ್ಕಳು. ಅಂಥವ್ರನ್ನ ಸರಿಯಾದ ರೀತಿಯಲ್ಲಿ ಗುರುತಿಸಿ ಅಂಥವ್ರಿಗೆ ಸರಿಯಾದ ರೀತಿಯಾದಂಥ ಮಾರ್ಗದರ್ಶನ ನೀಡೋದ್ರಿಂದ ಖಂಡಿತ ಇವ್ರ ಜೀವನದಲ್ಲಿ ಬದಲಾವಣೆಯನ್ನು ತರ್ಬೋದು. ಅವರು ಇಂಡಿಪೆಂಡೆಂಟ್ ಆಗಿ ತಮ್ಮ ಸ್ವಾವಲಂಬಿಗಳಾಗಿ ಜೀವನ ನಡೆಸೋದಕ್ಕೆ ಖಂಡಿತ ನಾವು ಒಂದು ಒಳ್ಳೆಯ ಹಾದಿಯನ್ನು ಹಾಕ್ಕೊಡ್ಬೋದು. ಹಾಗಾಗಿ ಈ ಥರ ಲರ್ನಿಂಗ್ ಡಿಸಬಿಲಿಟಿ ಇರುವಂಥ ಮಕ್ಕಳನ್ನು ನಾವು ಬಿಗಿನಿಂಗ್ ಸ್ಟೇಜಸ್ಸಲ್ಲೇ ಗುರುತಿಸೋದ್ರಿಂದ ಅವರಲ್ಲಿ ಅನೇಕ ರೀತಿಯಾದಂಥ ಬದಲಾವಣೆಗಳನ್ನು ಖಂಡಿತ ತರುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮಕ್ಕಳನ್ನು ಅಥವಾ ನಿಮ್ಮ ಸುತ್ತಮುತ್ತ ನೆರೆಹೊರೆಯವರನ್ನು ಈ ಥರದ ಇಶ್ಯೂಸ್ಗಳಿದ್ದಾಗ ಗುರುತಿಸಿ ಅಂಥವರನ್ನು ಪ್ರೊಫೆಷನಲ್ಸ್ಗಳ ಹತ್ರ ಇರ್ಬೋದು ಅಥವಾ ಟೀಚರ್ಗಳ ಹತ್ರ ಇರ್ಬೋದು, ಕೆಲವೊಂದು ರೀತಿಯಾದಂಥ ಕೆಲವೊಂದು ಆಯಾಮಗಳಿದ್ದಾವೆ, ಅವುಗಳನ್ನು ಉಪಯೋಗಿಸ್ಕೊಳ್ಳೋದ್ರ ಮುಖಾಂತರ ಅವ್ರ ಜೀವನದಲ್ಲಿ ಗುರುತರ ಬದಲಾವಣೆಯನ್ನು ತರಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಒಂದು ಲರ್ನಿಂಗ್ ಡಿಸಬಿಲಿಟಿ ಅನ್ನೋ ಒಂದು ಕಾನ್ಸೆಪ್ಟನ್ನು ನಾವು ಅರ್ಥ ಮಾಡಿಕೊಂಡು ಆ ಹಿನ್ನೆಲೆಯಲ್ಲಿ ಮಗುವನ್ನು ನೋಡಿ ಸಪೋರ್ಟ್ ಸಿಸ್ಟಮಲ್ಲಿ ನಿಂತ್ಕೊಂಡು ಆ ಮಗುವಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಆ ಮಗುವನ್ನ ಬದಲಾವಣೆಯನ್ನು ಮಾಡ್ಬೋದು. ಮತ್ತು ಶಾಲೆಯಿಂದ ಹಿಂದುಳಿದೆ, ಎಜುಕೇಷನಿಂದ ಹಿಂದುಳಿದೆ ಆ ಮಗು ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಕಾರಣ ಆಗತ್ತೆ ಅಂತ ಖಂಡಿತ ಹೇಳ್ಬೋದಾಗತ್ತೆ.